ನಮಸ್ತೆ ಸ್ನೇಹಿತರೆ. ಹನುಮಂಜಿ ಎಂದು ಕರೆಯಲ್ಪಡುವ ಭಗವಾನ್ ಹನುಮಾನನ್ನು ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಆಂಜನೇಯ, ಅಂಜನಿಪುತ್ರ, ಬಜರಂಗಬಲಿ, ಮಹಾವೀರ, ಮಾರುತಿ, ಪವನಪುತ್ರ ಇತ್ಯಾದಿ. ವಾನರ ದೇಹದಲ್ಲಿ ಜನ್ಮ ಪಡೆದ ಕಾರಣ ಪಶ್ಚಿಮದಲ್ಲಿ ವಾನರ ದೇವರು ಎಂದೂ ಕರೆಯುತ್ತಾರೆ. ಅವನು ವಾಯು ಅಥವಾ ಮಾರುತನ ಮಗ, ಗಾಳಿ ದೇವರು ಮತ್ತು ಶ್ರೀರಾಮಚಂದ್ರನ ಸೈನ್ಯದ ಮುಖ್ಯಸ್ಥನಾಗಿದ್ದನು. ಹಿಂದೂ ಮಹಾಕಾವ್ಯ ಅವರು ಲಂಕಾದ ರಾಜ ರಾವಣ ರಾಮಾಯಣ ವಿರುದ್ಧದ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಹಾಗೆ ಮಾಡುವ ಮೂಲಕ ಹನುಮಂತನು ಸೀತಾದೇವಿಯನ್ನು ಶ್ರೀರಾಮನಿಗೆ ಹಿಂದಿರುಗಿಸಲು ಸಹಾಯ ಮಾಡಿದನು. ಇದಲ್ಲದೆ ಹನುಮಂತನನ್ನು ಪ್ರಪಂಚಾದ್ಯಂತ ಅನೇಕ ಹಿಂದೂಗಳು ವ್ಯಾಪಕವಾಗಿ ಪೂಜಿಸುತ್ತಾರೆ. ಅವನು ತನ್ನ ಶಕ್ತಿ, ಶೌರ್ಯ, ಚುರುಕುತನಕ್ಕೆ ಹೆಸರುವಾಸಿಯಾಗಿದ್ದಾನೆ. ಉತ್ತಮ ಕಲಿಕೆಯ ವ್ಯಕ್ತಿ ಮತ್ತು ಭಗವಾನ್ ಶಿವನ ಅವತಾರ ಎಂದು ಪರಿಗಣಿಸಲ್ಪಟ್ಟಿದ್ದಾನೆ. ಶ್ರೀರಾಮ ಪರಮಭಕ್ತನಾದ ಹನುಮಂತನು ಭಕ್ತಿ ಮತ್ತು ಸಮರ್ಪಣಾಭಾವದ ಪ್ರತೀಕ. ಶ್ರೀರಾಮ ಮತ್ತು ಲಕ್ಷ್ಮಣರು ಕಿಷ್ಕಿಂಧಾದಲ್ಲಿ ವಾನರ ರಾಜನಾದ ಸುಗ್ರೀವನ ಹುಡುಕಾಟದಲ್ಲಿದ್ದಾಗ ಶ್ರೀ ಹನುಮಂತನು ತನ್ನ ಭುಜದ ಮೇಲೆ ಹೊತ್ತುಕೊಂಡು ಸೀತೆಯನ್ನು ಹುಡುಕಲು ಸಹಾಯ ಮಾಡಿದನು. ಪರಿಣಾಮವಾಗಿ ಹನುಮಂತನನ್ನು ಅವನ ಭಕ್ತರು ವಿವಿಧ ಫಲಿತಾಂಶಗಳಿಗಾಗಿ ಪೂಜಿಸುತ್ತಾರೆ ಮತ್ತು ಪ್ರಾರ್ಥಿಸುತ್ತಾರೆ. ಹನುಮಾನ್ ಚಾಲೀಸಾಕ್ಕಿಂತ ಭಿನ್ನವಾದ hanumanmantraವನ್ನು ಪಠಿಸುವುದು ಆತನನ್ನು ಪೂಜಿಸುವ ಒಂದು ಮಾರ್ಗವಾಗಿದೆ. ವಿವಿಧ ಸಂದರ್ಭಗಳಲ್ಲಿ ಶ್ರೀ ಹನುಮಂತನ ಅನೇಕ ವಿಭಿನ್ನ ಮಂತ್ರಗಳಿವೆ. ಹನುಮಾನ್ ಮಂತ್ರದಲ್ಲಿ ಹಲವು ವಿಧಗಳಿವೆ, ಪ್ರತಿಯೊಂದೂ ವಿಭಿನ್ನ ಉದ್ದೇಶವನ್ನು ಪೂರೈಸುತ್ತದೆ. ಎಂಟು ಶಕ್ತಿಯುತ ಹನುಮಾನ್ ಮಂತ್ರಗಳು ಮತ್ತು ಪ್ರಾರ್ಥನೆಗಳು. ಕಾರ್ಯಸಿದ್ಧಿಗಾಗಿ ಹನುಮಾನ್ ಮಂತ್ರವನ್ನು ಪಠಿಸುವ ಮೂಲಕ ಹನುಮಂತನನ್ನು ಪ್ರಾರ್ಥಿಸುವುದು ಯಶಸ್ಸಿಗೆ ಹನುಮಂತನ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಅಂತೆಯೇ ವಿವಿಧ ಪ್ರಯೋಜನಗಳನ್ನು ಹೊಂದಿರುವ ಅನೇಕ ಇತರ ಮಂತ್ರಗಳಿವೆ. ಅದರ ಪ್ರಯೋಜನಗಳು ಮತ್ತು ಅರ್ಥಗಳೊಂದಿಗೆ ಭಗವಾನ್ ಹನುಮಂತನ ವಿವಿಧ ಮಂತ್ರಗಳು ಅಥವಾ ಪ್ರಾರ್ಥನೆಗಳು ಇಲ್ಲಿವೆ.
ಹನುಮಾನ್ ಮೂಲಮಂತ್ರ. ಓಂ ಹನುಮತೇ ನಮಃ. ಹನುಮಾನ್ ಮೂಲ ಮಂತ್ರವನ್ನು ಸಾಮಾನ್ಯವಾಗಿ ಒಬ್ಬರ ಜೀವನದಲ್ಲಿ ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ಜಯಿಸಲು ಧಾರ್ಮಿಕವಾಗಿ ಪಠಿಸಲಾಗುತ್ತದೆ. ಇದು ಅತ್ಯಂತ ಶಕ್ತಿಯುತವಾದ ಯಶಸ್ಸಿನ ಮಂತ್ರವಾಗಿದೆ. ತಮ್ಮ ಜೀವನದಲ್ಲಿ ಅಡೆತಡೆಗಳ ನಂತರ ಸಮಸ್ಯೆಗಳು ಮತ್ತು ಅಡೆತಡೆಗಳನ್ನು ಎದುರಿಸುತ್ತಿರುವವರು ಹನುಮಂತನನ್ನು ಪ್ರಾರ್ಥಿಸಬೇಕು ಎಂದು ಹೆಚ್ಚು ಸೂಚಿಸಲಾಗಿದೆ. ಆದ್ದರಿಂದ ನಾವು ದೈಹಿಕ ಶಕ್ತಿ, ತ್ರಾಣ ಮತ್ತು ಶಕ್ತಿಯನ್ನು ಪಡೆಯಲು ಈ ಹನುಮಾನ್ ಮಂತ್ರವನ್ನು ಪಠಿಸಬಹುದು. ಹನುಮಾನ್ ಬೀಜ ಮಂತ್ರ. ಓಂ ಹೈಂ ಬ್ರೀಂ ಹನುಮತೆ ಶ್ರೀರಾಮದೂತಾಯ ನಮಃ. ಭಗವಾನ್ ಶ್ರೀರಾಮನ ಶ್ರೇಷ್ಠ ಸಂದೇಶವಾಹಕನಾದ ಭಗವಾನ್ ಹನುಮಂತನಿಗೆ ನಾವು ಮನವಿ ಮಾಡುತ್ತೇವೆ. ಹಿಂದೂ ಗ್ರಂಥಗಳ ಪ್ರಕಾರ ಹನುಮಾನ್ ಬೀಜ ಮಂತ್ರವನ್ನು ನಿಯಮಿತವಾಗಿ ಪಠಿಸುವುದು ಹನುಮಂತನನ್ನು ಮೆಚ್ಚಿಸಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಶಕ್ತಿಶಾಲಿ ಮಾರ್ಗವಾಗಿದೆ. ಹನುಮಾನ್ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸುವ ಮೂಲಕ ನಿಮ್ಮ ಜೀವನವನ್ನು ತುಂಬುವ ಶಕ್ತಿಯು ಎಲ್ಲ ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಧೈರ್ಯ ಮತ್ತು ಜ್ಞಾನದಿಂದ ನಿಮ್ಮನ್ನು ಬಲಪಡಿಸುತ್ತದೆ ಎಂದು ನಂಬಲಾಗಿದೆ. ಶ್ರೀ ಹನುಮಂತನು ಶಕ್ತಿ, ತ್ರಾಣ, ಬುದ್ಧಿ, ನಿಷ್ಠೆ ಮತ್ತು ಅಚಲ ಭಕ್ತಿಯ ಮೂರ್ತ ರೂಪ. ಹನುಮಂತನು ಸಹ ನಿರ್ಭೀತನು ಮತ್ತು ಎಂದಿಗೂ ಹಿಂಜರಿಯುವುದಿಲ್ಲ. ಆದ್ದರಿಂದ ಹನುಮಾನ್ ಗಾಯತ್ರಿ ಮಂತ್ರವು ಹನುಮಂತನಂತಹ ಗುಣಗಳನ್ನು ಬೆಳೆಸಿಕೊಳ್ಳಲು ಬಯಸುವವರಿಗೆ ಅಸಾಧಾರಣ ಗಾಯತ್ರಿ ಮಂತ್ರವಾಗಿದೆ. ನೀವು ಎಂದಾದರೂ ಶಕ್ತಿಯ ಅಗತ್ಯವಿದ್ದರೆ ಹನುಮಾನ್ ಗಾಯತ್ರಿ ನಿಮಗಾಗಿ.
ಆಂಜನೇಯ ಮಂತ್ರ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಹೊಸ ಉದ್ಯೋಗಗಳು ಮತ್ತು ಜೀವನದಲ್ಲಿ ಯಶಸ್ಸಿಗೆ ಶಕ್ತಿಯುತವಾದ hanumanmantra ಇಲ್ಲಿದೆ. ಈ ಮಂತ್ರವನ್ನು ಪ್ರತಿದಿನ ಪಠಿಸುವುದರಿಂದ ನಿಮ್ಮ ಪ್ರಸ್ತುತ ಕೆಲಸದಲ್ಲಿ ಯಾವುದೇ ಅಡೆತಡೆಗಳನ್ನು ತೆಗೆದುಹಾಕಲು ಅಥವಾ ಹೊಸ ಉದ್ಯೋಗವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಮತ್ತು ದೀರ್ಘಾವಧಿಯ ಬಡ್ತಿಗಾಗಿ ಕಾಯುತ್ತಿರುವ ಉದ್ಯೋಗಿಗಳು ಆಂಜನೇಯ ಸ್ವಾಮಿಯ ಮಂತ್ರವನ್ನು ಪ್ರತಿದಿನ ಪ್ರಾರ್ಥಿಸುವ ಮೂಲಕ ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯಬಹುದು. ನಾವು ಗುರುವಾರದಂದು ಈ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಬೇಕು ಮತ್ತು ಬೆಳಗ್ಗೆ ಹನ್ನೊಂದು ಬಾರಿ ಜಪಿಸಬೇಕು. ಮನೋಜವಂ ಮರುತತುಲ್ಯ ವೇಗಂ ಮಂತ್ರ. ಮನೋಜವಂ ಮರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವತಾತ್ಮಜಂ ವಾನರಯುತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಅಂದರೆ ಮನಸ್ಸಿನಂತೆ ವೇಗವುಳ್ಳವನು, ಗಾಳಿಯಂತೆ ವೇಗವುಳ್ಳವನು ಆದ ಶ್ರೀ ಹನುಮಂತನನ್ನು ನಾನು ಆಶ್ರಯಿಸುತ್ತೇನೆ. ಅವರು ಇಂದ್ರಿಯಗಳ ಮಾಸ್ಟರು ಮತ್ತು ಅವರ ಅತ್ಯುತ್ತಮ ಬುದ್ಧಿವಂತಿಕೆ, ಕಲಿಕೆ ಮತ್ತು ಬುದ್ಧಿವಂತಿಕೆಗಾಗಿ ಗೌರವಾನ್ವಿತರಾಗಿದ್ದಾರೆ. ಅವನು ಗಾಳಿ ದೇವರ ಮಗ ಮತ್ತು ವಾನರರಲ್ಲಿ ಮುಖ್ಯಸ್ಥ. ದೇವತೆಗಳ ಭಾಗವಾಗಿರುವ ಒಬ್ಬನು ತನ್ನ ಅವತಾರದಲ್ಲಿ ಶ್ರೀರಾಮನ ಸೇವೆ ಮಾಡಲು ವಾನರ ಜಾತಿಯಲ್ಲಿ ಅವತರಿಸಿದನು. ಆದುದರಿಂದ ಆ ಶ್ರೀರಾಮನ ದೂತರಿಗೆ ನಾನು ಆತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವ ಮೂಲಕ ಆತನನ್ನು ಆಶ್ರಯಿಸುತ್ತೇನೆ. ಭಕ್ತ hanumanmantra. ಅಂಜನೀ ಗರ್ಭ ಸಂಭೂತ ಕಪೀಂದ್ರ ಸಚಿವೋತ್ತಮ್ ರಾಮಪ್ರಿಯ ನಮಸ್ತುಭ್ಯಂ ಹನುಮಾನ್ ರಕ್ಷ ಸರ್ವದಾ. ಅಂದರೆ ಅಂಜನಿ ತಾಯಿಯ ಗರ್ಭದಿಂದ ಜನಿಸಿದ ಮತ್ತು ವಾನರ ರಾಜ ಸುಗ್ರೀವನ ಅತ್ಯಂತ ಶ್ರೇಷ್ಠ ಮಂತ್ರಿಯಾಗಿದ್ದ ಹನುಮಂತನನ್ನು ನಾನು ಆಶ್ರಯಿಸುತ್ತೇನೆ.
ಅವನು ಶ್ರೀರಾಮನಿಗೆ ಅತ್ಯಂತ ಪ್ರಿಯ. ಹೀಗಾಗಿ ನಾನು ನಿನಗೆ ನಮಸ್ಕರಿಸುತ್ತೇನೆ. ಓ ಹನುಮಾನ್, ದಯವಿಟ್ಟು ಯಾವಾಗಲೂ ನನ್ನನ್ನು ರಕ್ಷಿಸು. hanumanmantra. ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಈ ಹನುಮಾನ್ ಮಂತ್ರವು ಅಪರಿಮಿತ ಶಕ್ತಿಯನ್ನು ಹೊಂದಿರುವ ಅತ್ಯಂತ ರಹಸ್ಯ ಮಂತ್ರವಾಗಿದೆ. ಈ ಹನುಮಾನ್ ಮಂತ್ರವು ತ್ವರಿತ ಫಲಿತಾಂಶವನ್ನು ತರುತ್ತದೆ. ಈ ಹನುಮಾನ್ ಮಂತ್ರವನ್ನು ಪಠಿಸುವ ಮೂಲಕ ಒಬ್ಬರು ಅಸಾಧಾರಣ ಶಕ್ತಿಶಾಲಿಯಾಗುತ್ತಾರೆ. hanumanmantra. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ಈ ಹನುಮಾನ್ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಲಾಗುತ್ತದೆ. ರೋಗಗಳು, ದುಷ್ಟಶಕ್ತಿಗಳು ಮತ್ತು ಜೀವನದಲ್ಲಿ ಇತರ ರೀತಿಯ ಅಡಚಣೆಗಳನ್ನು ನಿರ್ಮೂಲನೆ ಮಾಡಲು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.